Karnataka power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಹೂವಿನಹಡಗಲಿಯಲ್ಲಿ ಶಾಸಕ ಕೃಷ್ಣನಾಯಕರಿಂದ ಜೆಸ್ಕಾಂ ಅಧಿಕಾರಿಗಳಿಗೆ ತುರ್ತು ಸೂಚನೆ. ಎಲೆಕ್ಟ್ರಿಕ್ ಎಂಬ ಟ್ರಾನ್ಸ್ಫಾರ್ಮ್ ಅವಶ್ಯಕತೆಗಳ ಪರಿಶೀಲನೆಗೆ ಆದೇಶ. ಹೂವಿನಹಡಗಲಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ವಿದ್ಯುತ್ ಮೂಲ ಸೌಕರ್ಯ ಸಮಸ್ಯೆಗಳು ಎದುರಿಸುತ್ತಿರುವ ಹಿನ್ನೆಲೆ ಶಾಸಕ ಕೃಷ್ಣನಾಯಕ್ ಇಂದು ಜೆಸ್ಕಾಂ ಕಚೇರಿಗೆ ಭೇಟಿ ನೀಡಿದರು. ಶಾಸಕರ ಸೂಚನೆಯಂತೆ ಜೆಸ್ಕಾಂ ಅಧಿಕಾರಿಗಳು ಗ್ರಾಮ ಮಟ್ಟದ ಅವಶ್ಯಕತೆಗಳನ್ನ ಸಂಗ್ರಹಿಸಿ ಪ್ರತಿ ಪ್ರದೇಶದಲ್ಲಿ ಹಾಳಾಗಿರುವ ಕಂಬಗಳು, ಬದಲಾವಣೆಗೆ ಇರುವ ಲೈನ್ ಹಾಗೂ ಹೊಸ ಸಂಪರ್ಕಕ್ಕೆ ಬೇಕಾದ ಸಾಮಗ್ರಿಗಳ ವರದಿ ಸಿದ್ಧಪಡಿಸುವ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಈ ಭೇಟಿ ವೇಳೆ ಶಾಸಕ ಕೃಷ್ಣನಾಯಕ್ ಅವರು ವಿದ್ಯುತ್ ಸಮಸ್ಯೆ ಜನಜೀವನಕ್ಕೆ ದೊಡ್ಡ ತೊಂದರೆ ಆಗಬಾರದು, ಮೂಲಭೂತ ಅಗತ್ಯಗಳ ಪೂರೈಕೆಗಾಗಿ ಸರ್ಕಾರ ಬದ್ಧವಾಗಿದೆ ಎಂದು ತಿಳಿಸಿದ್ದಾರೆ. ಸ್ಥಳೀಯರು ಶಾಸಕರ ಈ ಕ್ರಮವನ್ನ ಸ್ವಾಗತಿಸಿದ್ದು, ತಾಲೂಕಿನ ವಿದ್ಯುತ್ ಸುಧಾರಣೆ ಶೀಘ್ರದಲ್ಲಿ ವೇಗ ಪಡೆಯಲಿದೆ ಎಂಬ ನಿರೀಕ್ಷೆ ವ್ಯಕ್ತಪಡಿಸಿದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಹೊಳಗುಂದಿ ನಮ್ಮ KB station ಅಲ್ಲಿ ಸೆಕ್ಷನ್ ಅಲ್ಲಿ ರೈತರೆಲ್ಲರೂ ಗೇಟ್ ಬಂದ್ ಮಾಡಿ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ರು. ಏನಾಗಿದೆ, ನಿನ್ನೆಯಿಂದ ಒಂದು ಲೈನ್ ಫಾಲ್ಟ್ ಬಂದಿದೆ, ಇನ್ನೂವರೆಗೆ ಕೂಡ ರೆಕ್ಟಿಫಿಕೇಶನ್ ಮಾಡಿಲ್ಲ. 7 ತಾಸು ಕೂಡ ಕೊಡಲ್ಲ. ಅದಲ್ಲಿ 7 ತಾಸಲ್ಲಿ ಒಂದೊಂದು ಎರಡೆರಡು ತಾಸು ಬರೀ ಮೇಂಟೆನೆನ್ಸ್ ಹೋಗ್ತಾ ಇದಾವೆ. ಈ ತರ ಆದಲ್ಲಿ ನಾವು ಮನೆಗೆ ಹೋಗೋದು, ಹೊಲಕ್ಕೆ ಹೋಗೋದು, ಬುತ್ತಿ ಕೊಟ್ಕೊಂಡು ಹೋಗೋದು ಬಹಳ ಹಿಂಸೆ ಆಗಿದೆ. ನಿನ್ನೆಯಿಂದ ಇಲ್ಲಿವರೆಗೆ ಕೂಡ ಚಾರ್ಜ್ ಮಾಡ್ತಾ ಇಲ್ಲ ಅಂತಂದಾಗ ನಾನೆಲ್ಲ ನಿಮ್ಮ AW ಕರೆಸಿ, SOಗಳು ಕರೆಸಿ ಎಲ್ಲ ವಿಚಾರಣೆ ಮಾಡಿದೆ. ಈ ಮೂರು ದೊಡ್ಡ ದೊಡ್ಡ ಲೈನ್ಗಳು ಈಗ ಅವ್ನು ಕರಿಯಪ್ಪ ಅವ್ನು ಯಾವ ಎಲ್ಲಿ ಎಷ್ಟು ದಿನ ಅವನು ಹುಡುಕಿ ಅದನ್ನ ಪ್ರಾಬ್ಲಮ್ನ ಫಿಕ್ಸ್ ಮಾಡ್ತಾನೆ, ಅಲ್ಲಿವರೆಗೆ ರೈತರು ಕಾಯ್ಬೇಕು. ಹಾಗಾಗಿ ಇನ್ನೊಬ್ಬ ಲೈನ್ ಮ್ಯಾನ್ ಬಹಳ ಅವಶ್ಯಕತೆ ಇದೆ ಈ ಸೆಕ್ಷನ್, ಬಹಳ ಅಂದ್ರೆ ಬಹಳ.
ಇಲ್ಲ ಇಲ್ಲ, ನಾಳೆ ಕೊಡ್ತೀನಿ ಸರ್ ಒಬ್ಬ ಲೈನ್.
ಸಮಸ್ಯೆ ಹೇಳ್ರಿ, ಏನಾಗಿದೆ?
ನಿನ್ನ ಲೈನ್ ಈ ಕಡೆ ಫಾಲ್ಟ್ ಇತ್ತು ಸರ್. ಇದ್ದ ನಿಂತಲ್ ದಾರಿಲಿಂದ ಎಲ್ಲ ನೋಡ್ಕೊಂತ ಹೋದ್ರು ಸರ್. ಅದು TC ಎಲ್ಲ ಕೈ ಕೊಟ್ಟಿರ್ಬೇಕು ಸರ್. ಅದು ಕೋಲ್ ಟು ಕೋಲ್ ನೋಡ್ಕೊಂತ ಹೋದ್ವಿ ಸರ್. ಬೆಳಿಗ್ಗೆ ಈಗ ಒಂದು 8:30 ಸುಮಾರು ಬಂದು ಎಲ್ಲ ನೋಡಿದ್ ಸರ್. ನೋಡಕತ್ತಿದ್ದೆ, ಇವರೆಲ್ಲ ಬಂದಿದ್ರು ಸರ್. ಇನ್ನು ಒಂದಿನ ಸ್ವಲ್ಪ ಅನಾನುಕೂಲ ಆಗಿದೆ ಸರ್.
ಅದ್ರ ವರ್ಕ್ 3 ತಾಸು ವರ್ಕ್ ಮಾಡಿ ಸರ್. 11th ಅವರ್ನಾಗ ಆಲ್ರೆಡಿ ಕರೆಂಟ್ ಬಂದೈತೆ ಸರ್. ಅವಾಗ LC ತಗೊಂಡು 3 ತಾಸು ಕರೆಂಟ್ ತೆಗ್ದಾರ ಸರ್ ರೈತರಿಗೆ.
ಕರಿಯಪ್ಪ ಯಾರು ಅವ್ನು?
ಇಲ್ಲ, ನಾನೇ ಎಮರ್ಜೆನ್ಸಿ ಇಟ್ಕೊಂಡು ಸರ್.
ನಾಳೆ ಏನಾದ್ರು ಅನಾಹುತ ಆದ್ರೆ ಏನ್ ಮಾಡ್ತೀಯ? ಏರಿಯಾ ಬಾಳ ಇತ್ತಂತಂದ್ರೆ ನೀನ್ ಮಾಡ್ಬೇಕು, ನಿನ್ ಕಡೆಯಿಂದ ಆಗ್ತಾ ಇಲ್ಲ ಅಂದ್ರೆ ನಿಮ್ ಇವ್ರಿಗೆ ಹೇಳ್ಬೇಕು, ಅವ್ರು ನನಗ್ ಬಂದು ಹೇಳ್ತಾರೆ, ಅದು ಬೇರೆ ಮಾತು. ಇನ್ಮೇಲೆ ಎಲ್ಲ ರೈತರು ಕೇಳಿಸ್ಕೊಳ್ಳಿ. ಇನ್ಮೇಲೆ ಇವರು TC ಏನಾದ್ರು ಹೋಯ್ತಂದ್ರೆ ಇಮಿಡಿಯೇಟ್ಲಿ ನೀವು ಇನ್ಫಾರ್ಮ್ ಮಾಡಿ 24 ತಾಸು ಕಾಯಿ. 24 ತಾಸು ಕಾದ್ಮೇಲೆ ನಿಮಗೆ ಏನಾರು ಅವ್ರು ಬಂದು ಏನಾರು ರೆಸ್ಪಾನ್ಸ್ ಮಾಡಿಲ್ಲ, ಸರಿನಾ? 24 ತಾಸು ಬಹಳ ಅಂದ್ರೆ 48 ತಾಸಲ್ಲಿ ನಿಮ್ಮ TC ಹಳೇದು ತಗೊಂಡು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇವ್ರು ಹೊಸದ್ ಹಾಕಿ ಹೋಗ್ಬೇಕು. ಒಂದು ಸಿಂಗಲ್ ರೂಪಾಯಿ ಕೂಡ ನೀವು ಯಾರು ಕೊಡಬಾರ್ದು. 24 ತಾಸು 48 ತಾಸಲ್ಲಿ ಅವ್ರು ನಿಮ್ TC ಬಂದಿಲ್ಲ ಅಂತಂದ್ರೆ ನೇರವಾಗಿ ನಂಬರ್ ಬರ್ಕೊಂಡ್ರೆ ನಾನು ಹೇಳ್ತೀನಿ. ಆ 3 ಫೋನ್ ನಂಬರ್ ಮಲ್ಲಪ್ಪ, ನೀನ್ ಇಲ್ಲೇ ಇರ್ತೀಯ, 007 ನಮ್ಮ ಮಲ್ಲಪ್ಪ ಫೋನ್ ಮಾಡ್ರಿ. ನೀನ್ ಇಮಿಡಿಯೇಟ್ಲಿ ಈ KB ಅವ್ರದ್ದು ಒಂದು ಬೇರೆ ಒಂದು ಕಂಪ್ಲೇಂಟ್ ಬುಕ್ ಮಾಡು. ಯಾವ ಊರಲ್ಲಿ TC ಹೋಗಿದೆ, ಯಾವ ರೈತರದ್ದು ಸಮಸ್ಯೆ ಆಗಿದೆ, ಅವ್ರು ಬಂದಾರ ಏನೊಂದು ಕೊಡ್ಬೇಕಂತ ನೀವು ಖುಷಿಯಾಗಿ ಮುಂದಾಳತ್ವ ವಹಿಸಿ ನೀವು 50-500 ರೂಪಾಯಿ ಕೊಟ್ರೆ ನಾಳೆ ಅದು 5,000 ಮುಟ್ತೈತಿ, 25,000 ಮುಟ್ತೈತಿ. ಹಂಗಾಗಿ ಈ ಮಟ್ಟಕ್ಕೆ ಬಂದೈತಿ. ನಿಮ್ಮ IP ಸೆಟ್ಗಳು ಇವರು ಫ್ರೀಯಾಗಿ ತಗೊಂಡು ಫ್ರೀಯಾಗಿ ರಿಪೇರಿ ಮಾಡಿ ಫ್ರೀಯಾಗಿ ಹಾಕ್ಬೇಕಂತೇಳಿ ನಿಮ್ಮ ಆ IP set ತಗೊಂಡು ಹೋಗ್ಬೇಕು, ರೆಡಿ ಇದ್ದಿದ್ದು ನೀವು ಹಾಕ್ಬೇಕು. ಅದಕ್ಕೆ ಗಾಡಿ ವ್ಯವಸ್ಥೆ, ಲೈನ್ ಮ್ಯಾನ್ ಎಲ್ಲ ಇವ್ರದೇ, ನಮ್ದೇನು ಇರಲ್ಲ. ಹಳೇದನ್ನ ತಗೊಂಡು ಹೋಗ್ಬೇಕು, ಹೊಸ ತಗೊಂಡ್ಬಂದು ಹಾಕಿ ತಗೊಂಡು ಹೋಗ್ಬೇಕು. ಒಂದು ನೀವು ಯಾವ ಲೈನ್ ಮ್ಯಾನಿಗೆ ಯಾರಿಗೂ ಕೂಡ ನೀವು ಖುಷಿ ಅಂತೇಳಿ ಕೊಟ್ರೆ ಈ ಗತಿ ನಮಗ್ ಬರುತ್ತೆ. ದಯಮಾಡಿ ಇನ್ಮೇಲೆ ಯಾರು ಕೂಡ 1 ರೂಪಾಯಿ ಕೊಡಬಾರ್ದು. ಆದ್ರೂ ನಿಮಗೆ 24 ತಾಸು 48 ತಾಸಲ್ಲಿ ನಿಮಗೆ ರೆಸ್ಪಾನ್ಸ್ ಬಂದಿಲ್ಲ ಅಂದ್ರೆ ದಯಮಾಡಿ ನನಗೆ ಫೋನ್. ಆಮೇಲೆ ರೈತರದ ಎಷ್ಟು TCಗಳು ಬಂದಾವೆ, ಎಷ್ಟು TCಗಳು ಹೋಗ್ತಿದಾವೆ, ಒಂದು TCನು ನಿಮ್ಮ ಯಾರ್ಡಿಂದ ಯಾರ ರೈತಗೆ ಹೋಗ್ತಾ ಇದೆ ಅಂತ ನನಗೆ ಇನ್ಫಾರ್ಮೇಶನ್ ಕೊಟ್ಟು ಆ TC ಮುಟ್ಟುತ್ತೆ. ನಿಮ್ಮ TC ಸುಟ್ಟು ಹೋತಂದ್ರೆ ಜಸ್ಟ್ ಫೋನ್ ಮಾಡಬೇಕು, ಇಂಟಿಮೇಟ್ ಮಾಡಬೇಕು, ಬಂದು ಆಫೀಸಿಗೆ ಬಂದು ಇಂಟಿಮೇಟ್ ಮಾಡಬೇಕು, ಇಲ್ಲ ಒಂದು ರಿಟರ್ನ್ ಅಲ್ಲಿ ಪತ್ರ ಕೊಟ್ಟು ಹೋಗಿ, ಸರ್ ಹಿಂಗೆ ನನ್ನ TC ಸುಟ್ಟೋಗಿದೆ, ದಯಮಾಡಿ ಇಮಿಡಿಯೇಟ್ಲಿ ಮಾಡಿ ಅಂತೇಳಿ ಲಿಖಿತ ರೂಪದಲ್ಲಿ ಕೊಟ್ಟು ಹೋಗ್ರಿ. ನನಗೊಂದು ಇನ್ಫಾರ್ಮ್ ಮಾಡಿ, ನಾನು ಕಾಯ್ತೀನಿ ನೀವು ಎಷ್ಟು ಟೈಮಲ್ಲಿ ಬಂದು ಹೋಗ್ತಾರ ಅಂತ ಹೇಳಿ. ಈಗ ರಿಪೇರಿ ಏನು ಇಲ್ಲಿಗಲ್ ರಿಪೇರಿ ಸೆಂಟರ್ಗಳೇನಿದಾವಲ್ಲ ಅವು ತೆರವುಗೊಳಿಸಕ್ ಹೇಳಿದ್ದೀನಿ. ಸರ್ಕಾರದಿಂದ ರಿಪೇರಿ ಸೆಂಟರ್ ಆಲ್ರೆಡಿ ಟೆಂಡರ್ ಮಾಡಿದ್ದಾರೆ, ಈ ವಾರಾನೇ ಕಳ್ಸಿಕೊಡ್ತೀನಿ ಅಂತೇಳಿ SC ಅವರು ಹೇಳಿದ್ದಾರೆ. ಈ ವಾರಾನೇ ಆ TC repair centre ಬರುತ್ತೆ. ಆ TC repair centre ಅಲ್ಲಿ ಇವರು ನಿಮ್ಮ ಹಾಳಾಗಿದ್ದನ್ನ ರಿಪೇರಿ ಮಾಡ್ತಾ ಇರಬೇಕು. ಅವ್ರು ಒಂದಿಷ್ಟು TC ಅಂತ ಇಟ್ಕೋಬೇಕು, ಆ TC ಬಂದು ಹಾಕ್ಬೇಕು. ಯಾವುದೇ ರೈತರು ನೀವಿಲ್ಲಿ ಇರೋದೇ ಇವ್ರುಗಳಿಗೋಸ್ಕರ. ಹಾಗಾಗಿ ಅವ್ರು ಮಾತಾಡುವಾಗ ಅವರಿಗೆ ಗೊಬ್ಬರ ಬೀಜ ಸಾಲ ಮಾಡಿ ಅವ್ರಿವ್ರ ಹತ್ರ ಕಾಲ್ ಕೈ ಬಿದ್ದು ತಗೊಂಬಂದ್ ಹಾಕಿರ್ತಾರಲ್ವಾ, ಬಿಸಿಲಲ್ಲಿ ಆ ಬೆಳೆ ಒಣಗ್ತಿರೋದ್ ನೋಡಿ ಅವ್ರಿಗೆ ಎಲ್ಲಾ ರೀತಿಯ ಸಿಟ್ಟು ಅಂತೇಳಿ ಅವ್ರು ಹಿಂಗ್ ಮಾತಾಡಿದ್ರೆ ಹಂಗ್ ಮಾತಾಡಿದ್ರ. ನೀವು ಕರೆಕ್ಟ್ ಆಗಿ ನಿಮ್ಮ ಡ್ಯೂಟಿ ಮಾಡ್ಬಿಟ್ರೆ ಈ ಸಮಸ್ಯೆ ಬರುತ್ತಾ? ಬರಲ್ಲ. ನಾನ್ ಇದೀನಿ, ಎಲ್ಲಾ ಕಂಬಗಳು ವೈರ್ಗಳು ಎಲ್ಲ ಸರಿ ಮಾಡ್ರಿ. ಎಲ್ಲಿ ಕೂಡ ಕರೆಂಟ್ ನೀವಾಗಿ ತೆಗೆದ್ರೆ ಮಾತ್ರ ಹೋಗ್ಬೇಕು. ಆದ್ರೆ ನನಗೇನ್ ಗೊತ್ತಾ ಇಂಪಾರ್ಟೆಂಟ್, ಈಗ ರೈತರು ಏನಾದ್ರು ಫಾಲ್ಟ್ ಬಂತಂತಂದ್ರೆ ಒಬ್ಬನಿಗೆ ಕುಂತ್ಕೊಂಡು ಎಸ್ ಕೆಲಸ ಎಸ್, AW ಕೆಲಸ AW, W ಕೆಲಸ ಡಬ್ಲ್ಯೂ ಮಾಡ್ಕೊಂತಿತ್ತಂದ್ರೆ ಒಬ್ಬ ಲೈನ್ ಮ್ಯಾನ್ ಮೇಲೆ ನಾವ್ ಹೆಂಗೆ ಡಿಪೆಂಡ್ ಆಗಕ್ಕಾಗುತ್ತೆ?
ಪ್ರೆಷರ್ ಕೊಡಕ್ಕಾಗಲ್ಲ.
ನಾನೇನಂದೆ ಸರ್, ನಮಗೆ ಕರೆಂಟ್ ಸರಿ ಕೊಡ್ತಾ ಇಲ್ಲ, ನಮಗೆ 7 ತಾಸು ಸ್ವಲ್ಪ ಸರಿಯಾಗಿ ಕರೆಂಟ್ ಕೊಡ್ರಿ ಸರ್. ಹಾಗಾದ್ರೆ ಕೊಡ್ರಿ, ಇಲ್ಲ ಕರೆಂಟ್ ಬೇಡ ಅಂತ ಬೇಡ ಅಂದ್ರೆ ಬಿಡ್ರಿ, ನಾವೇ ಮಾಡಕ್ಕಾಗತ್ತೆ ಅಂತ ಸರ್.
ಬ್ಯಾಡ ಅಂದ್ರೆ ಬಿಡು.
ಇದು ಒಂದೇ ಅಲ್ಲ, ನನ್ನ ಕ್ಷೇತ್ರದಲ್ಲಿ ಎಲ್ಲರ ಫಾಲ್ಟ್ ಆಗ್ಬಿಟ್ಟು ಯಾವ್ದಾರ ಲೈನ್ ಬಂದಾಗಿ ರೈತರು ಕಾಯೋ ತರ ಇದ್ರೆ ಇಮಿಡಿಯೇಟ್ಲಿ ಎಸ್ ಅಲ್ಲಿ ಇರ್ಬೇಕು. ಎಸ್ ಏನ್ ಮಾಡ್ಬೇಕು, ನಿನ್ ಜೊತೆ ಕಮ್ಯುನಿಕೇಟ್ ಮಾಡ್ಕೊಂಡು ತಡ ಆಗ್ತಾ ಇದೆ ಅಂತಂದ್ರೆ ಇನ್ನೂ ಒಬ್ರು ಇಬ್ರು ಬೇರೆ ಬೇರೆ ಲೈನ್ ಮ್ಯಾನ್ ಇಮಿಡಿಯೇಟ್ಲಿ ನೀನ್ ಡೆಪ್ಯೂಟ್ ಮಾಡ್ಬೇಕು. ಆಮೇಲೆ ಯಾವ ಲೈನ್ ಮ್ಯಾನ್ಗಳು ಆಕ್ಟಿವ್ ಆಗಿ ಕೆಲಸ ಮಾಡಲ್ಲ, ನನಗೆ ಪಟ್ಟಿ ಕೊಡು. ಸಮಸ್ಯೆ ಆಗಿದೆ ಎಸ್ ನೀವು 5 ನಿಮಿಷ ಗೆಲ್ಲಿರ್ಬೇಕು. ಇದ್ದು ಬಿಟ್ಟು ಇಬ್ಬರ ಕೈಯಿಂದ ಏನಾರು ಆಗ್ತಾ ಇಲ್ಲ ಅಂದ್ರೆ ಇನ್ನೂ ಒಬ್ರು ಇಬ್ರು ಕರೆಸಿ ಪ್ರಾಬ್ಲಮ್ ಫಿಕ್ಸ್ ಆದ್ಮೇಲೆ ರಿಟರ್ನ್ ಕಳಿಸಿ. ಆದ್ರೆ ರೈತರಿಗೆ ಕಾಯಿಸೋದು ಗೀಸೋದು ಮಾಡಬಾರ್ದು. ಕರೆಕ್ಟ್ ಆಗಿ ಟೈಮ್ ಟೇಬಲ್ ಫಿಕ್ಸ್ ಮಾಡ್ರಿ. ಆಮೇಲೆ ನಿಮ್ಮ ಮೇಂಟೆನೆನ್ಸ್ಗಳು ಅವ್ರದ್ದು 7 ತಾಸು ಆದ್ಮೇಲೆ ಏನ್ ನಿಮಗೆ ಉಳ್ಕಿದ ಟೈಮಲ್ಲಿ ಆ ಟೈಮಲ್ಲಿ ಓಡಾಡ್ಕೊಂಡು ಮೇಂಟೆನೆನ್ಸ್ ಮಾಡಿ ಎಲ್ಲೆಲ್ಲಿ ಜಂಗಲ್ ಕಟಿಂಗ್ ಮಾಡಬೇಕು, ಎಲ್ಲೆಲ್ಲಿ ಕಟ್ ಮಾಡ್ಕೋಬೇಕು, ಯಾವ್ಯಾವ ವೈರ್ಗಳು ಹೇಳ್ಕೋಬೇಕು, ಅವೆಲ್ಲ ರೆಡಿ ಮಾಡ್ರಿ. ಅದಕ್ಕೆಲ್ಲ ದುಡ್ಡು ಬೇಕಂತಂದ್ರೆ ಎಸ್ಟಿಮೇಷನ್ ಮಾಡಿ ನನಗೆ ಕೊಡ್ರಿ. 1912ಗೆ ಫೋನ್ ಮಾಡ್ಬೇಕಂತ 1912 ಫೋನ್ ಮಾಡ್ರಿ. ಆದ್ರೆ ನನಗೋಸ್ಕರ ನೀವು ಲಿಖಿತವಾಗಿನೂ ಕೊಟ್ಟು ಬರ್ರಿ. ಲಿಖಿತವಾಗಿ ಕೊಟ್ಟು ಬಂದ್ರೆ ಇವರು ರಿಸೀವ್ ಮಾಡ್ತಾರಲ್ಲಿ. ಒಂದು ಟಪಾಲ್ ಇಡಪ್ಪ, ಟಪಾಲಲ್ಲಿ ಯಾವ ಸಮಯ ಯಾವ ದಿನ ಅಂತೇಳಿ ನೀವು ಟಪಾಲ್ ತಗೊಂಡ್ ಬಂದಿರ್ತೈತಿ. ಕಾನೂನು ಚೌಕಟ್ಟಿನಲ್ಲಿ ಇವರೇನು ಮಾಡಿಲ್ಲ ಅಂತಂದ್ರೆ ಅದು ನನಗೆ ಸಿಕ್ತಂದ್ರೆ ನಾನು ಕಾನೂನು ಕ್ರಮ ನಾನ್ ತಗೋತೀನಿ. ಸರಿ ಆಯ್ತಂದ್ರೆ ಹಾಗಾಗಿ ಒಂದು ಕಾಪಿ ಇಮಿಡಿಯೇಟ್ಲಿ ಹೋಗಿದ ತಕ್ಷಣ ಹೋಗಿ ಕೊಟ್ಟು ಬರ್ರಿ. ನೆಮ್ಮದಿದಾರ್ರಿ. ಈ ಸಾಲ ಸೂಲ ಮಾಡಿ ನಾವು ರೈತರಿಗೆ ಇವರಿಗೆಲ್ಲ ಕೊಟ್ಟು ನಾಳೆ ಉಳಿಸ್ಕೋದು ಏನು ಉಳಿಯಲ್ಲ. ಹಾಗಾಗಿ ಯಾರಿಗೂ 1 ರೂಪಾಯಿ ಕೊಟ್ಟು ಹಳ್ಳಿಗಳಲ್ಲಿ ಒಳ್ಳೆ ಲಾಟಿ ಹಂಗ ಹತ್ತಾಕತ್ತಾವ ನಮ್ಮ ಊರಲ್ಲಿ. ಈ ತಾಲೂಕಲ್ಲಿ ಯಾವ್ದು ಒಂದು TC ಕೂಡ ಫೇಲ್ ಆದ್ರೆ ನನಗೆ ಮಾಹಿತಿ ಬರಬೇಕು. ಹಾಗಾಗಿ ಹೇಳಿದ ತಕ್ಷಣ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ರಾತ್ರಿ ನೀವು ನಿಂತು ಕುಂತು ಮಾಡಿ ಹೋಗ್ಬೇಕು. ಆಮೇಲೆ ರಿಪ್ಲೇಸ್ಮೆಂಟ್ ಆಫ್ the pole, ಸರಿನಾ? ಡ್ಯಾಮೇಜ್ ಶಿಥಿಲೀಕರಣ ಕೊಟ್ಟಿರೋದನ್ನು ರಿಪ್ಲೇಸ್ಮೆಂಟ್ ಅಥವಾ replacing of pole, replacement of pole, conductor, expansion plus what is the total load, what is the total capacity of the transformer and what is the enhancement. Enhancement ಒಂದು, ಅಪ್ಗ್ರೇಡೇಷನ್ ಮಾಡುವ ಒಂದು, ಇನ್ನೊಂದು ಅಡಿಷನಲ್, ಸರಿನಾ? ಆ ರೀತಿ ಹಳ್ಳಿ ವೈಸ್ ನನಗೆ ನೀವು ಕೊಟ್ಬಿಟ್ರೆ ನಾನೇನ್ ಮಾಡ್ತೀನಿ, ಸೆಷನ್ ಬರ್ತಾ ಇರ್ತೇನೆ. MDಗೂ ನಾನು ಮಾತಾಡಿ ಹೇಳಿದ್ದೀನಿ. ಈಗ ನಿಮ್ SC ಅವರು ಏನಂತಿದ್ದಾರೆ, MD ಅವರು SC ಹೇಳಿದ್ದಾರೆ. SC ನನಗೆ ಈಗೂ ಫೋನ್ ಮಾಡಿದ್ರು, ಸರ್ ನೀವು ರಿಕ್ವೈರ್ಮೆಂಟ್ ಕೊಡ್ತಾ ಇಲ್ಲ ಅಂತ. ಎಲ್ಲ ವಿಡಿಯೋ ಫೋಟೋ ಎಲ್ಲ ತಗೊಂಡಿದ್ದೀನಿ ನಾನು. ಎಲ್ಲ ನಮ್ಮ ಸ್ಪೀಕರ್ ಸಬ್ಮಿಟ್ ಮಾಡಿದ್ರೆ ಅಲ್ಲಿಂದ ನಿಮಗೆಲ್ಲ ಚಾರ್ಜ್ ಆಗ್ತದೆ. ಹಾಗಾಗಿ ಹೇಳಿದ ತಕ್ಷಣ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ರಾತ್ರಿ ನೀವು ನಿಂತು ಕುಂತು ಮಾಡಿ ಹೋಗ್ಬೇಕು. ಇವತ್ತು ಹಳ್ಳಿಗಳಲ್ಲಿ ಒಳ್ಳೆ ಲಾಟಿ ಹಂಗ ಹತ್ತಾಕತ್ತಾವ ನಮ್ಮ ಊರಲ್ಲಿ. ಎಷ್ಟೆಷ್ಟು ವರ್ಷ ಆದವು? ಫಸ್ಟ್ ನನಗೆ ಹಳ್ಳಿಗಳು ಮತ್ತೆ ಸಿಟಿ ಕಂಪ್ಲೀಟ್ ಪ್ರಾಬ್ಲಮ್ ಆದ್ಮೇಲೆ ನಾವು IP certificate concentration ಮಾಡ. ಈಗ ಅವನು ಎಲ್ಲ TC repair centre, illegal TC ಎಲ್ಲ ಬಂದ್ ಮಾಡ್ತಾರೆ. ಬಂದ್ ಮಾಡ್ಕೊಂಡು ಇಮಿಡಿಯೇಟ್ಲಿ ಅವರು ಟೆಂಡರ್ ಮಾಡ್ಸಕ್ ಹೇಳಿದ್ನಲ್ಲ, ಈಗ ನಾಳೆ ನಾಡ್ದಲ್ಲಿ ಅವರು ಟೆಂಡರ್ ಓಪನ್ ಮಾಡ್ಕೊಂಡು ಈ ವಾರದಾಗ ಅಗ್ರಿಮೆಂಟ್ ಮಾಡಿ ಕಳಿಸ್ತಾರೆ. ಯಾರಾಗುತ್ತೋ ಅವ್ರು ಬರಬೇಕು. ಇನ್ಮೇಲಿಂದ ಟೋಟಲ್ ಈಗ ಈ ತಾಲೂಕಲ್ಲಿ ಯಾವ್ದು ಒಂದು TC ಕೂಡ ಫೇಲ್ ಆದ್ರೆ ನನಗೆ ಮಾಹಿತಿ ಬರಬೇಕು.
ರೈತರು ನೇರವಾಗಿ ಇಂಟಿಮೇಷನ್ ಮಾಡಿದ ತಕ್ಷಣ ಆ ಗಾಡಿ ಐತಿಲ್ಲ, ಅದು ಆ ಗಾಡಿ ತಗೊಂಡು ರಿಪ್ಲೈ ಅದನ್ನ ಎತ್ಕೊಂಡ್ ಬಂದು TC ಸೆಂಟ್ರಿಗೆ ಹಾಕಿ ಇಮಿಡಿಯೇಟ್ ಹೊಸದ ಹಾಕಿ total what is the stock, ರೈತರಿಗೆ ಸ್ಟಾಕ್ ಎಷ್ಟು ಇಡಬೇಕು. ಆಮೇಲೆ ಇದು ರಿಪೇರಿ ಆಗಿದ್ಮೇಲೆ ಟೆಸ್ಟಿಂಗ್ ಎಲ್ಲಿ ಕಳ್ಸಾಕತ್ತೆ? ಇಲ್ಲೇ ಈಗ ಅವನು ರಿಪೇರಿ ಸೆಂಟರ್ ಮಾಡಿದ್ರೆ ಇಲ್ಲೇ ಮಾಡ್ತಾನ ಅವನು, ಇಲ್ಲೇ ಮಾಡಿಸಿ ಇಲ್ಲೇ ಸ್ಟೆಬಿಲೈಸ್ ಮಾಡೋಣ. ಮಾಡಿಬಿಟ್ಟು ಇವತ್ತು ಯಾವೊಬ್ಬ ರೈತರಿಗೆ ಕೂಡ ನಾವು ಸಮಸ್ಯೆ ಆಗ್ಲಾರ್ದ ನೋಡ್ಕೋಬೇಕು, ಸರಿನಾ? ಹಾಗಾಗಿ ನನಗೆ ಫಸ್ಟ್ ರಿಕ್ವೈರ್ಮೆಂಟ್ ಕೊಡು. ಈ ರಿಕ್ವೈರ್ಮೆಂಟ್ ಆಗಿದ್ಮೇಲೆ ನೆಕ್ಸ್ಟ್ IP ಸೆಟ್ಟಿಗೆ ಬರ್ತೀನಿ ನಾನು. ಇದಾದ್ಮೇಲೆ ಇನ್ನೊಂದು ತಿಂಗಳ 2 ತಿಂಗಳದಾಗೆಲ್ಲ ಮುಗಿಸ್ಬಿಡೋಣ ಹಳ್ಳಿಗಳು. IP ಸೆಟ್ಟಿಗೆ ಬಂದು ಅಡಿಷನಲ್ ಎಷ್ಟು ನಮ್ಮ ಸ್ಟೋರ್ ಇರಬೇಕು ಸ್ಟಾಕ್ ಅಲ್ಲಿ, ಆಮೇಲೆ ಎಲ್ಲಿಂದ ನಾವು ಫೋನ್ ಬಂದು ಅಂದ್ರೆ ಇಮಿಡಿಯೇಟ್ ರಿಪ್ಲೇಸ್ ಮಾಡ್ಕೊಂಡ್ ಬರೋ ಹತ್ರ ಒಂದು ಕಂಪ್ಲೀಟ್ ವ್ಯವಸ್ಥೆ ಮಾಡೋಣ. ಪುಣ್ಯ ಬರ್ತೈತೆ. ಇಲ್ಲೇ ಸೀರಿಯಲ್ ನಂಬರು, ಆಮೇಲೆ ನಿಮ್ದು ಯಾವ ಸೆಕ್ಷನ್, ಸರಿನಾ? ಸೆಕ್ಷನ್ ಆಗಿದ್ಮೇಲೆ ವಿಲೇಜ್ ನೇಮು, ಯಾವ ವಿಲೇಜ್ ನೇಮು, ಆಮೇಲೆ description of the work.
ರೀಕಂಡಕ್ಟಿಂಗು ಅಡಿಷನಲ್.
ಏನಿದೆ ನಿಮ್ ಡಿಸ್ಕ್ರಿಪ್ಷನ್ ಆಫ್ ವರ್ಕ್, ಎನಿಥಿಂಗ್ ಏನು whatever is the description. Description ಆಯ್ತು ಅಂತಂದ್ರೆ ನೆಕ್ಸ್ಟ್ ವರ್ಕ್ ಆರ್ಡರ್ ಸ್ಟೇಟಸ್ ಅಥವಾ ಎಸ್ಟಿಮೇಷನ್ ವರ್ಕ್ ಆಗಿದೆ. ಎಸ್ಟಿಮೇಷನ್ ಬೇಡ ನಮಗೆ, ನನ್ನ ಪವರ್ ಬಿಸ್ನೆಸ್ ಎಸ್ಟಿಮೇಷನ್ ತಗೊಂಡು ನಾನೇನ್ ಮಾಡಿ, ಅಥವಾ ಎಸ್ಟಿಮೇಷನ್ ಆಗಿದೆ ಇಲ್ಲ ಅಂತ ಹೇಳಿದ್ರೆ ನೀವು ಬೇಕಾದ್ರೆ ತೋರಿಸ್ಕೊಳ್ಳಿ.
ಎಸ್ಟಿಮೇಟ್ ಬರ್ಕೋಬೇಕು, ಸ್ಟೇಟಸ್ ಏನಂತ ಬರ್ಕೋಬೇಕು.
ಅಷ್ಟೇ ಎಸ್ಟಿಮೇಷನ್, ಆಮೇಲೆ ಅದರ ಸ್ಟೇಟ್ ಇದು ಸ್ಟೇಟಸ್, ಅದಾದ್ಮೇಲೆ ವರ್ಕ್ ಆರ್ಡರ್ ಸ್ಟೇಟಸ್ ಆಗಿದೆ ಇಲ್ಲ ಅಂತ, ಇಲ್ಲ ಅಂತ.
Yes sir.
ಆಮೇಲೆ requirement of the material,
ಮತ್ತೆ ಯಾರ ಐಡಿಯಾ ಪೆಂಡಿಂಗ್ ಇದೆ ಅದನ್ನು ಕೂಡ ಶೋ ಮಾಡಿ.
requirement of the material total what is the requirement ಅಲ್ಲಿ ಇದೆ ಟೋಟಲ್ ಇದೆ ಈ ವಿಲೇಜಿಗೆ. ಈ ರಿಕ್ವೈರ್ಮೆಂಟ್ ಅಲ್ಲಿ ನೀವು ಇಲ್ಲಿ ಹಿಂಗ್ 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 ಕಾಲು ಮಾಡಿ, ಹಿಂಗೆ ಇಲ್ಲಿ ಪೋಲ್ಸ್, ಕಂಡಕ್ಟರ್, TC ಹಿಂಗ್ ಮಾಡ್ಕೊಡ್ರಿ. ಅದಕ್ಕೆ ಬೇಕು ರಿಕ್ವೈರ್ಮೆಂಟ್. ರಿಕ್ವೈರ್ಮೆಂಟ್ ಅಗೇನೆಸ್ಟ್ ಆಗಿ supplied, yet to supply,
balance ಎಷ್ಟು supply.
yet to balance,
Okay
ಸರಿನಾ? ಸಪ್ಲೈಡ್ ಏನು ಸಪ್ಲೈ ಆಗಿದೆ, ಜೀರೋ ಇದ್ರೆ ಜೀರೋ ತೋರಿಸಿ. ಆಮೇಲೆ ಇನ್ನು ಏನ್ ಬರೋದಿದೆ ಅದು ಗೊತ್ತಾಗ್ಬಿಡುತ್ತೆ, ಸರಿನಾ? ಇದು ಮೈನಸ್ ಬಂದ ಗೊತ್ತಾಗ್ಬಿಡುತ್ತೆ. ಅವಾಗ ನಾನು ನಿಮ್ಮ SC MDಗೆ ನಾನು ಟೋಟಲ್ ನಾನು ನೋಡ್ರಿ ಅಕಾಮಿಡೇಷನ್ ಅಲ್ಲಿ ವಿಲೇಜ್ ವೈಸ್ ನಿಮಗೆ ಡೀಟೇಲ್ ಕೊಟ್ಟಿನಿ. 3000 ನನಗೆ ಪೋಲ್ ಬೇಕು, ಆದ್ರೆ ಇಲ್ಲಿವರೆಗೆ ನೀವು ಬರೀ 450 ಕೊಟ್ಟಿದ್ದೀರಿ, ನನಗೆ ಅನದರ್ 2650 ಎಮರ್ಜೆನ್ಸಿ ಇದೆ, ಯಾವಾಗ ಕೊಡ್ತೀರಾ ನನಗೆ ಕಮಿಟ್ಮೆಂಟ್ ಮಾಡಿ. ಒಂದ್ ತಿಂಗಳನ, 2 ತಿಂಗಳನ, 3 ತಿಂಗಳನ.
okay
ಅವಾಗ ಹೇಳ್ತಾರೆ ಸರ್ ಈ ತಿಂಗಳ ನಾನು 1500 ಕೊಡ್ತೀನಿ, ನೆಕ್ಸ್ಟ್ ತಿಂಗಳ 500 ಕೊಡ್ತೀನಿ, ನೆಕ್ಸ್ಟ್ ತಿಂಗಳ 500 ಕೊಡ್ತೀನಿ. ಆ ಪ್ರಕಾರ ನಮಗೆ ರಿಸೀವ್ ಆಗ್ತಾ ಇದೆ ಇಲ್ಲ ಅಂತ ನಾನು ಫಾಲೋ ಮಾಡ್ತೀನಲ್ಲ ನಿಮ್ ಕಡೆಯಿಂದ ಮಾಹಿತಿ ತಗೊಂಡು, ಆಮೇಲೆ ನೀವು ಅಪ್ಡೇಟ್ ಮಾಡ್ತೀರಿ ನನಗೆ. ಸರ್ ಟೋಟಲ್ ನಿಮಗೆ ರಿಪೋರ್ಟ್ ಕೊಟ್ಟಿದ್ವಿ, ಅವಾಗ ನೀವು ಸಪ್ಲೈಡ್ ಅಲ್ಲಿ ಆಡ್ ಮಾಡ್ತೀರಿ, ಅವಾಗ ಬ್ಯಾಲೆನ್ಸ್ ಅಲ್ಲಿ ಮೈನಸ್ ಆಗ್ತಾ ಇರುತ್ತೆ.
okay sir.
ನೀವು TC ಕೊಡ್ತೀರಿ, ಎಲ್ಲ ಕೊಡ್ತೀರಿ. ಸೊ ಇಷ್ಟೆಲ್ಲ ಅನುಕೂಲ ನಿಮಗೆ ಮಾಡ್ಕೊಡ್ತೀನಿ ಅಂತ ನಾನು ಹೇಳಿದ್ಮೇಲೆ ನೀವು ಮಾಡಿ ನನಗೆ ಕೊಡ್ತಾ ಇಲ್ಲ ಅಂದ್ರೆ ಈಗ ನೀವು ತಲೆ ನೋಡ್ಕೊಂಡು ನಿಮಗೆ ಕೊಡಲ್ಲ ಅಲ್ವಾ?
ನಿಮ್ ಕೆಲಸ ಅವರು ಮಾಡ್ತಿಲ್ಲ
ನಾನು ರೆಡಿ ಇದ್ದೀನಿ ಕೊಡ್ಸಕ್ಕೆ, ನಿಮಗೆಲ್ಲ ಕೊಟ್ರೆ ಎಲ್ಲ ಈಗ
MLA Saheb pressure ಮಾಡ್ತಾರಲ್ಲ, ಅದು ಬರ್ತದೆ ನಿಮಗೆ.
ಬರ್ತಿದೆ ಅಷ್ಟೇ.
ಅಲ್ಲ, ಈಗ ಸ್ಯಾಗಿಂಗ್ ಆಗಿರೋದೆಲ್ಲ ನಿಮಗೆ ರೀಕಂಡಕ್ಟಿಂಗ್ ಆಗುತ್ತೆ. ಪೋಲ್ ಎಲ್ಲ ಹಾಳಾಗಿರೋದೆಲ್ಲ ಚೆನ್ನಾಗಾಗುತ್ತೆ. TC ಎಲ್ಲ ಅಪ್ಗ್ರೇಡ್ ಆಗುತ್ತೆ. ಆಮೇಲೆ ವಿಲೇಜ್ ಟು ವಿಲೇಜ್ ಲೈನ್ ಕೂಡ ನೀವು ಸರಿ ಮಾಡ್ಕೊಂಡ್ಬಿಟ್ರೆ ನೀವು ನೆಮ್ಮದಿಯಿಂದ ಇರ್ಬೋದಲ್ಲ, ಮೇಂಟೆನೆನ್ಸ್ ತಗೊಳ್ಳಾರ್ದಂಗೆ.
Zero maintenance sir.
ಮತ್ತೆ ನೀವು ಪದೇ ಪದೇ ಹಳ್ಳಿಯಿಂದ ಯಾಕೆ ಫೋನ್ ಮಾಡ್ತಾರೆ, ಕರೆಂಟ್ ಹೋಯ್ತು ನೋಡ್ರಿ, ಕರೆಂಟ್ ಹೋಯ್ತು ನೋಡ್ರಿ ಅಂತ ಹೇಳಿ ನೆಮ್ಮದಿಯಿಂದ ಇರ್ಬೋದಲ್ಲ ನೀವು ಕೂಡ. ಆ ನೆಮ್ಮದಿಯಿಂದ ಇರೋ ನಾನು ಇವತ್ತು ರೆಡಿ ಇದ್ದೀನಿ ನಿಮ್ಗೆ ಮಾಡ್ಕೊಡಕ್ಕೆ. ನೀವು ನನಗೆ ಇನ್ನೂರಿಗೆ ರಿಕ್ವೈರ್ಮೆಂಟ್ ಕೊಡ್ತಾ ಇಲ್ಲ. ಎರಡು ಟೈಮ್ ಬೆಂಗಳೂರಿಗೆ ಹೋಗಿ ಬಂದ್ರು. ನಾನು ನಿಮ್ಮ principal secretary, additional chief secretary Gaurav Gupta sir ಕೂಡ ಮಾತಾಡ್ತೀನಿ. ಅದೇನಿದೆ ನನಗೆ ತಂದು ಕೊಡಿ ಅಂತ ಹೇಳಿ. ನಿಮ್ಮ ಮಿನಿಸ್ಟರ್ ಕೂಡ ನಾನು ಮಾತಾಡ್ತೀನಿ, ನನಗೆ ಬೇಕೇ ಬೇಕು ಸರ್ ಅಂತ ಹೇಳಿ. ಹಾಗಾಗಿ ನಾನು ಎಲ್ಲ ಕಡೆಯಿಂದ ಪ್ರೆಷರ್ ಮಾಡಿ ಆದಷ್ಟು ಬೇಗ ಮಟೀರಿಯಲ್ ತರಿಸ್ತೀನಿ. ನೀವು ಬೇಗ ರಿಕ್ವೈರ್ಮೆಂಟ್ ಮಾಡಿ ನನಗೆ ಕೊಡಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.